Hi, hello, welcome back my new vlog. ನಾನಿವತ್ತು ಬಂದಿರೋದು ಎಲ್ಲಿ ಅಂದರೆ Atida koota 2025. ಈ ಕಾರ್ಯಕ್ರಮ ಏನಕ್ಕೆ ಮಾಡ್ತಾರೆ ಅಂದರೆ, ನಮ್ಮ ತುಳುನಾಡಿನ ಜನರು ತನ್ನ ಊರಿನ ಸಾಂಪ್ರದಾಯ ಸಂಸ್ಕಾರ ಮರಿಬಾರ್ದು ಅಂತ ಅದಕ್ಕೆ ಒಂದು ಬೆಂಗಳೂರಿನಲ್ಲೇ ನಮ್ಮ ತುಳುನಾಡಿನ ಜನರು ಸೇರಿಕೊಂಡು ಇದೊಂದು ಪ್ರೋಗ್ರಾಮನ್ನು ಮಾಡ್ತಾರೆ. ಪ್ರತಿ ವರ್ಷವೂ ಈ ಪ್ರೋಗ್ರಾಮ್ ನಡೀತದೆ. ನಾನು ಬೆಂಗಳೂರಿಗೆ ಬಂದಮೇಲೆ ಈ ಪ್ರೋಗ್ರಾಮ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇದೊಂಥರ ಎಲ್ಲ ಕುಟುಂಬದವರು ಒಟ್ಟಾಗಿ ಸೇರಿದಂತೆ ಫೀಲ್ ಆಗುತ್ತೆ. ಸೊ ಇಲ್ಲಿ ತುಂಬ ಅತಿಥಿ ಗಣ್ಯರು ಬಂದಿದ್ದರು, ಸೆಲೆಬ್ರಿಟಿಗಳು ಬಂದಿದ್ದರು, ಶೈನ್ ಶೆಟ್ಟಿಯವರು ಬಂದಿದ್ದರು, ನಮ್ಮ ಬಿಗ್ ಬಾಸ್ ಇದ್ದು.
ನಮ್ಮ ತುಳುನಾಡ
ಅರೆಗೆ ಕೊಟ್ಟದ ಗೌರವದ ಮಾನಾದಿಗೆ ಲೇಸು ಚಾವಡಿದ ಕಟ್ಟು ಮಟ್ಟಡು ಅರಣೆ ಗೌರವ ತೆಗೆದುಕೊಂಡಲ್ಲ.
ಇತ್ತ ಪೂರ್ವ ಮುಕ್ತಾಯ ಅನ್ನಕ ಬರ್ಸ ಅವ್ರ.
ನಮ್ಮ ತುಳುನಾಡಿನ ಸಂಸ್ಕೃತಿ, ಭಾಷೆ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಮನಸ್ಸಿಗೆ ಒಂಥರ ನೆಮ್ಮದಿ. ಎಷ್ಟು ಜನ, ಎಷ್ಟೊಂದು ಕ್ರೌಡು, ನಮ್ಮೂರಿನವರು ಇಷ್ಟೊಂದು ಬೆಂಗಳೂರಲ್ಲಿ ಇದ್ದಾರಾ ಅಂತ ಅನಿಸ್ಬಿಡುತ್ತೆ. ಎಲ್ಲ ಜನರು ಬೆಂಗಳೂರಿಗೆ ದುಡಿಮೆಗೆ ಅಂತ ಬಂದಿರ್ತೀವಿ ನಾವೆಲ್ಲ. ಈ ಥರ ಒಂದು ಕಾರ್ಯಕ್ರಮ ನೋಡಿದಾಗ ನಮ್ಮ ಭಾಷೆ, ನಮ್ಮ ಜನ, ನಮ್ಮ ಸೊಗಡು ನೋಡೋದೇ ಒಂಥರ ಖುಷಿ ಮಾರ್ರೆ ನಮಗೆ.
ಆಟಿಕಳಂಜೆ ಬತ್ತೇನಾ ಬೆರ್ಮೆ ಕುಮಾರೇ ವೈದಿ ಮಾರಿಲು ತಟ್ಟಂದು ಪಾರಾವೇರೆ ಅಮ್ಮೇರ ಬೆರ್ಮೇರ ಮಂಗಳಿಯಪ್ಪೆ ಮಾಯಾಂಕರ ಸುಮಗೆಂದು ಮದಿಪು ಮಲ್ಪೆ ಮಾಯಾಂಕರ ಸುಮಗೆಂದು ಮದಿಪು ಮಲ್ಪೆ ಓ ಆಟಿಕಳಂಜೆ ಬತ್ತೇನಾ ಬೆರ್ಮೆ ಕುಮಾರೇ ವೈದಿ ಮಾರಿಲು ತಟ್ಟಂದು ಪಾರಾವೇರೆ.
ಮುಟ್ಟಾಲೆ ತಲೆ ಪಟ್ಟೋ ಕೊಂಟೋಡು ತಾರೆ ಸಿರಿತ ಸುತ್ತೈತೋ ಕೈಟು ಪಣೆ ತತ್ರ ಕೆಕ್ಕಿಲುಡು ಕೆಪುಲ ಮುಂಡೋಡು ನಾಮ ಮೋನೆಡು ಅರ್ಧಾಲ.
ಇವತ್ತಿನ ಲಾಗು ಇದಾಗಿತ್ತು. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ನೀವು ಈ ಥರ ಕಾರ್ಯಕ್ರಮಕ್ಕೆ ಬನ್ನಿ. ಬರೇ ತುಳುನಾಡಿನ ಜನರಲ್ಲದೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬನ್ನಿ. ಇಂತಹ ಕಾರ್ಯಕ್ರಮಗಳನ್ನು ನಾವು ಪ್ರೋತ್ಸಾಹಿಸುವ ಮತ್ತು ನಾವು ಮುಂದಿನ ಲಾಗಲ್ಲಿ ಸಿಗುವ ಅಂತ ಹೇಳ್ತಾ ನನ್ನ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಜೈ ತುಳುನಾಡು.